ಹೇ ಹೇ ಯೋಧ, ನಿನಗೆ ನೀನೇ ಆಯುಧ.
ಹೋಗು ಹೋಗು ಸೊಕ್ಕಿನ ಎಣ್ಣೆ ಹೋಗು, ನಿನಗೆಂದು ಅರ್ಥವಾಗುತ್ತದೆ ಈ ಮನೋಹರನ ಕಪಟ ನಾಟಕದ ಸನ್ನಿವೇಶ. ಇಂದು ನನ್ನ ಕೈ ಹಿಡಿಯಬೇಕಾದ ನೀನು ಹೋಗಿ ಹೋಗಿ ಆ ಶತದಟ್ಟ ಅನಾಥ ಬೀರನ ಕೈ ಹಿಡಿದೆಯಲ್ಲ, ಇದರ ಸೇಡಿನ ಕಿಡಿಯನ್ನು ಇದೊಂದೇ ಫೋಟೋವಿನಿಂದ ನಿಮ್ಮ ಅಣ್ಣನ ತಲೆ ಕೆಡಿಸಿ ಆ ಶಶಿಯೊಂದಿಗೆ ನಿಮ್ಮ ಅಣ್ಣ ಕೈ ಹಿಡಿಸುವ ಅವನ ಕನಸು ನಾಶ ಮಾಡಿ ಮುಂದೊಂದು ದಿನ ನಿನಗೆ ವಿಧಿವೇ ಪಟ್ಟ ಕಟ್ಟೆ ನಿನ್ನ ಚಿತ್ರಣ ಬೀದಿಗೆಳೆದು ಕೊನೆಗೊಂದು ದಿನವಾದರೂ ನಿನ್ನ ಅಂಗ ಸುಖ ಸವಿಯದಿದ್ದರೆ ನನ್ನ ಹೆಸರು ನರನಾಗರ ಮನೋಹರನೇ ಅಲ್ಲ.
ಹೇ ನಾನು ಯಾರು, ಯಾವ ಊರು, ಇಲ್ಲಿ ಯಾರು ಬಲ್ಲೋರಿಲ್ಲ. ಬಾಣ ಹೆಜ್ಜೆ ಕಂಡೋರುಂಟು, ಮೀನ ಹೆಜ್ಜೆ ಬಲ್ಲೋರು, ನನ್ನ ಹೆಜ್ಜೆ ಬಲ್ಲೋರಿಲ್ಲ. ನನ್ನ ಕಣ್ವಲ್ಲ ನನ್ನ ಹೆಸರಲ್ಲಿ ಕಮಾಲ್, ನನ್ನ ಕಣ್ವಲ್ಲ ನನ್ನ ಹೆಸರಲ್ಲಿ ಕಮಾಲ್.
ಘೋರವಾಹಿನಿ ಕಾಳಿ ಕಾಟ ಕಟ ಚಟಪಟ ಕಟ ಕಟ ರುಂಡಧಾರಿಣಿ.
ನಾನ್ಯಾರು? ಕೋಟ್ಯಾಧೀಶ್ವರ ದೇಸಾಯಿ ಗೌಡರ ಮಗ. ಹಳ್ಳಿ ಶಹರ ಪಟ್ಟಣದ ರೌಡಿಗಳನ್ನು ಮಟ್ಟಾಕಿ ಮೆಟ್ಟಿ ನಿಂತಿರುವ ಪರಾಕ್ರಮಶಾಲಿ.
ಜಗರ ಜಗ ಜಾಗೋ ಚೂರು ಬದಲಾಗೋ, ಜಗರ ಜಾಗೋ ಜಾಗೋ.
ನನ್ನನ್ನು ಕಂಡರೆ ಗೃಹ ಮಂತ್ರಿ ಎದುರುವ, ನನ್ನನ್ನು ಕಂಡರೆ ಮುಖ್ಯಮಂತ್ರಿ ಬೆದರುವ. ಅಷ್ಟೇ ಯಾಕೆ, ನಾನು ಅಡಿಟ್ಟು ಹೊರಟರೆ ಇಡೀ ನಾಡಿನ ಜನರೇ ಗಡಗಡನೆ ನಡುಗುತ್ತಿರುವಾಗ ಯಕಚಿತ ಯಕಚಿತ ಒಬ್ಬ ಅನಾಥ ನನ್ನ ಮಗ ವೀರ ನನಗೆ ಎದುರಾಗಿ ನಿಂತಿರುವೆನೆಂದರೆ ಅವನನ್ನು ಸಮಾಧಿ ಮಾಡದೆ ಬಿಡಲಾರೆ. ಮಾಂತ್ರಿಕ, ಏ ಮಾಂತ್ರಿಕ,
ರಾಮಾಯಣ ನಡೆದಿದ್ದು ಹೆಣ್ಣಿಗಾಗಿ, ಮಹಾಭಾರತ ನಡೆದಿದ್ದು ಮಣ್ಣಿಗಾಗಿ, ಈ ಕಲಿಯುಗದಲ್ಲಿ ಯುದ್ಧ ನಡೆಯುತ್ತಿರುವುದು ಬಿಸಿ ರಕ್ತದ ಒಗಳಿಗಾಗಿ. ಗೌಡ್ರೆ, ಅದೇನೆಂದು ಹೇಳಿ.
ಶಶಿಯನ್ನು ಕರೆಯಲಿಕ್ಕೆ ಹೋದ ನಿನ್ನ ಕೆಲಸ ಏನಾಯ್ತು?
ಗೌಡ್ರೆ, ಈಗಲೇ ಬರುತ್ತೇನೆಂದು ಹೇಳಿದ್ದಾನೆ ಗೌಡ್ರೆ.
ನೆನಪೋತ್ಲೆ ಅಂತವನ ಬಂದ್ ನೋಡ್ರಿ ಗೌಡ್ರ.
ನಮಸ್ಕಾರ ಗೌಡ್ರೆ, ನಮಸ್ಕಾರ. ಹಿರಿಯಣ್ಣನು ಕೂಡ ಬರುತ್ತಿದ್ದಾನೆ.
ಓಹೋ
ನಮಸ್ಕಾರ ಗೌಡ್ರಿಗೆ.
ಓಹೋ, ರೈತ ನಾಯಕರ ಮಗ ಧರ್ಮರಾಜ್, ಬನ್ನಿ ಕುಳಿತುಕೊಳ್ಳಿ. ತಾವು ಬಂದ ಕೆಲಸ?
ಅದೇನಿಲ್ಲ ಗೌಡ್ರೆ, ಈ ವರ್ಷ ನಾನು ಬೆಳೆದ ಬೆಳೆಗೆ ಒಳ್ಳೆ ಫಸಲು ಬಂದಿದೆ, ಕೈ ತುಂಬ ಹಣನೂ ಬಂದಿದೆ. ಈ ತಮ್ಮನ ಓದಿನ ಸಲುವಾಗಿ ತಮ್ಮ ಕಡೆ ತೆಗೆದುಕೊಂಡ ಹಣವನ್ನು ಕೊಡಲು ಬಂದಿದ್ದೇನೆ.
ಅಬ್ಬಾ, ಅಂತೂ ಈ ವರ್ಷ ಕೃಷಿಯಿಂದ ಖುಷಿಯಾಗಿದ್ದೆಯಲ್ಲ.
ಅದೆಂತ ಖುಷಿ ಗೌಡ್ರೆ, ಅದೆಂತ ಖುಷಿ. ಬಿಸಿಲು ಮಳೆ ಚಳಿ ಅನ್ನೋದೇ ಈ ಜೀವನ ದುಡಿದು ಭಾಳ ಸಣ್ಣಗೈತ್ರಿ ಗೌಡ್ರಿ, ಭಾಳ ಸಣ್ಣಗೈತಿ. ಆಳಿನ ಪಗಾರು ಭಾಳ ಆಗತ್ರಿ ಗೌಡ್ರಿ, ಅದ್ರಾಗ ಸ್ವಲ್ಪ ಉಳಿಸಿ ನಿಮ್ಮ ಹಣವನ್ನು ತೀರಿಸಲಿಕ್ಕೆ ಬಂದಿದ್ದೇನೆ.
ಸೀತಾಪತಿ, ಇವರಿಗೆ ಕೊಟ್ಟ ಸಾಲ ಎಷ್ಟಾಗೈತಿ ನೋಡು.
ತಡ್ರಿ ಅಪ್ಪ, ನೋಡ್ತಾನ ತಡ್ರಿಲ್ಲ, ಒಂದಿಟ್ಟು ನೋಡೋಣ್ರಿ. ಅವನು ಎಲ್ಲಿ ಐತಿ ಲೆಕ್ಕನೇ ಸಿಗೋಲ್ಲಲ್ಲ, ಇನ್ನಷ್ಟು ಕೇಸ್ ತಗೊಂಡ್ ತಡ್ರಿಲ್ಲ. ಹಾ, ಇಲ್ಲಿ ಐತೆ ಅದ, ದೂರ ಐತೆ ಅದು ಮಗಂದ, ಹೆಂಗ ಸಿಗತದ ಅದು? ಕಂಡಾಪಟ್ಟಿ ದೂರ ಐತೆ ಅದು. ಹಾ, ಬಿಡಿ ಹತ್ತು ನೂರು ಸಾವಿರ, ಮುಂದೇನಪ್ಪ ಇದು? ಹಾ, ಹತ್ತು ಸಾವಿರ ಲಕ್ಷ, ಮುಂದಿಂದ ಏನಿದು?
ಹೌದು, ನಮ್ ಕೆಲಸ ಇಲ್ಲ ಶೆಡ್ಗೋ.
ಗೌಡ್ರ, ಇನ್ನೂ ಎರಡು ಲಕ್ಷದ ನಲವತ್ತೆಂಟು ಸಾವಿರ ರೂಪಾಯಿ ಐತ್ ನೋಡ್ರಿ ತಮ್ಮ.
ಹಾ ಸೀತಾಪತಿಯವರೇ, ತೆಗೆದುಕೊಳ್ಳಿ ಹಣವನ್ನು, ಚುಕ್ತ ಮಾಡಿಕೊಳ್ಳಿ.
ಎಷ್ಟು ತಂದಿವು ಮರ್ಯ ರೊಕ್ಕ ಇವನು ಸುಡಾಕತ್ತಾವಲ್ಲ ಎ ಟಿ ಎಮ್ ತಂದಿನಿ ಈಗ. ತಡಿಯಪ್ಪ, ಹಾ, ಏನೋ ಸಿಗೋಲ್ಲಲ್ಲ ಅದು ಮಗಂದು ಎಲ್ಲೈತು?
ತಮ್ಮ ಧರ್ಮನ್ನ ಧರ್ಮನ್ ಭಾಳ ಶಾನ್ಯ, ಎಲ್ಲ ರೊಕ್ಕ ತಂದು ಕೊಟ್ಟಾನ. ತಮ್ಮ ನಿನ್ನ ಬಾಕಿ ಎಲ್ಲ ಸುಕ್ತ ಮಾಡ್ಬಿಡ್ತ ನೋಡ್ ಧರ್ಮಣ್ಣ.
ಆಯ್ತು ಗೌಡ್ರಿ, ಬರ್ತೀವಿ.
ಹ್ಮ್ ಸುಕ್ತ.
ಶಶಿಧರ, ಬಾ ಹೋಗೋಣ.
ಇಲ್ಲ ಅಣ್ಣ, ನೀವು ಮುಂದೆ ನಡೆಯಿರಿ, ನಾ ಆಮೇಲೆ ಬರ್ತೀನಿ.
ದೊಡ್ಡವರ ಮನೆಯಲ್ಲಿ ಬಹಳ ಹೊತ್ತು ಇರಬಾರದು ತಮ್ಮ, ಬಾ ಹೋಗೋಣ.
ನಾಳೆ ನಾನು I P S ಆಗಿ ಅಧಿಕಾರ ಪಡಿತೀನಲ್ಲಣ್ಣ, ಅದರ ಬಗ್ಗೆ ಗೌಡರ ಜೊತೆ ಮಾತನಾಡಬೇಕಿದೆ. ಇವರು ಈ ಭಾಗದ ಎಂ ಎಲ್ ಎ ಅಲ್ವಾ ಅಣ್ಣ, ಅದಕ್ಕೆ ನೀವು ಮುಂದೆ ನಡೆಯಿರಿ.
ಸರಿ ತಮ್ಮ, ಹಾಗೆ ಆಗಲಿ.
ನನ್ನ ಮುಖ್ಯವಾದ ಕೆಲಸಕ್ಕೆ ನೀವೆಲ್ಲ ಸೇರಿ ಬಂದಿದ್ದರೆಂದು ತಿಳಿದುಕೊಂಡಿದ್ದರೆ ಅವನನ್ನು ಏನನ್ನು ಕೇಳದೆ ಕಳಿಸಿಬಿಟ್ಟಲ್ಲೋ.
ಗೌಡ್ರೆ, ಬರುದು ಬಂದಾಣ ನಮ್ಮ ಭೂಮಿ ವಿಷಯ ಹೇಳ್ತಾನ, ಇಲ್ಲ ನಿಮ್ ಲಗ್ನ ಸಮಾಚಾರ ಕೇಳ್ತಾನಂದ್ರೆ ಇದೇನಾಯ್ತು ನಮ್ಮ ಕೆಲಸ?
ಲೇ ಲೇ ತಮ್ಮ, ಆಚಾರ ವಿಚಾರ ಮಧ್ಯದೊಳಗ ನಿಂದೊಂದು ಏನಾದರೂ ಸದಾಚಾರದ ಇತ್ತವ್ರ ಏನಂತ ಹೇಳ್ಬಿಡ್ಲೆ ತಮ್ಮ.
ಇಲ್ಲ ಅಂದ್ರೆ ಆ ಬೀರನ್ನ ಇಲ್ಲಿಗೆ ಕರೆಸಿಕೊಂಡು ಅವನನ್ನು ಕೆರವಿಲೆ ಒಡೆದು ನನ್ನ ತಂಗಿ ಲಕ್ಷ್ಮಿಯನ್ನು ಮದುವೆ ಮಾಡಿಕೊಂಡು ಬಿಡು, ಎಲ್ಲ ಕೆಲಸ ಓಕೆ ಆಗುತ್ತದೆ.
ಹೌದ್ ಹೌದ್ರಿ.
ಇವತ್ ಇದರ ಬಗ್ಗೆ ನಾವಿಬ್ಬರು ಸೇರಿ ಹೇಳಿದ್ದಾಗಿದೆ ಗೌಡ್ರೆ. ಇವತ್ತೇ ಆ ಸ್ಟ್ರೈಕು ಕೊನೆಯಾಗುತ್ತದೆ.
ಇವತ್ತು ಅಷ್ಟಾಗಿ ಕೊಡೆ ಆಗದಿದ್ರೆ ಅವನ ತಾರೀಕು ನಾನು ಕೊನೆದು ಮಾಡುತ್ತೇನೆ.
ಲೇ ಲೇ ಬೆವರ್ಸಿ, ನೀ ಎರಡು ಸುಮ್ಮ ನಿಂದಿರ್ಲೇ. ಈ ಶಶಿಯಪ್ಪನ ಮೇಲೆ ನಂಬುದು ವಿಶ್ವಾಸ ಐತಿ ತಮ್ಮ. ಶಶಿಯಪ್ಪ ಬಾಯ್ ಬಾಯ್ ಬಾಯ್. ಈಗ ನಮ್ಮ ಲಕ್ಷ್ಮವ್ವನ ಮದುವೆ ಆಗಾಕ ನಿಮ್ಮ ಅಣ್ಣನ ಒಪ್ಪಿಗೆ ಐತನಪ್ಪ?
ಒಪ್ಪಿಗೆ ತಗೊಂಡೇ ಇಲ್ಲಿಗೆ ಬಂದೇನ್ರಿ. ನೀವು ಆ ಲಕ್ಷ್ಮಿನ ಕರೆದು ಕೇಳ್ರಲ್ಲ ಹಂಗ.
ಶಬಾಷ್, ನಿನ್ನೆದುರಿಗೆ ಕೇಳ್ತೇನೆ ಲಕ್ಷ್ಮಿ. ಏ ತಂಗಿ ಲಕ್ಷ್ಮಿ,
ಬಾಯವ್ವ, ಎಲ್ಲದಿ ಬಾಯವ್ವ?
ಬಂದೆ ಅಣ್ಣ, ಏನ್ ಕೆಲಸ?
ಬಾ ತಂಗಿ, ನಿನ್ನ ಮದುವೆ ಆಗು ಗಂಡ ಬಂದಿದ್ದಾನೆ ನೋಡಿಲಿ.
ಅವನನ್ನು ನೋಡಿ ಏನು ಮಾಡೋದಣ್ಣ?
ಮದುವೆ ಮಾಡ್ಕೋಬೇಕಮ್ಮ. ಇವನು ಈಗ I P S ಓದಿ ಇನ್ಸ್ಪೆಕ್ಟರ್ ಆಗಿದ್ದಾನೆ.
ಅಣ್ಣ, ಅವನು ಇನ್ಸ್ಪೆಕ್ಟರ್ ಆದ್ರೇನು ಕಲೆಕ್ಟರ್ ಆದ್ರೇನು ನೋಡಿ, ಅವನನ್ನು ನಾನು ಮದುವೆ ಆಗೋದಿಲ್ಲ ಅಣ್ಣ.
ಲಕ್ಷ್ಮಿ, ನೀನು ನನ್ನ ತಂಗಿ ಅಲ್ಲವೇ?
ಅಣ್ಣ, ನಾನು ನಿನ್ನ ಮಲತಂಗಿ ಅಂತ ಇಡೀ ಊರಿಗೆ ಗೊತ್ತಣ್ಣ. ಅಣ್ಣ ನೋಡು, ನಾನು ಮದುವೆ ಆಗೋ ಹುಡುಗ ಇವನಲ್ಲ, ಬೇರೆ ಇದ್ದಾನೆ.
ನನಗೆ ಗೊತ್ತಿಲ್ಲದೆ ನಿನ್ನ ಕೈ ಹಿಡುವ ಬಡ ಬಿಕಾರಿ ಅವನ್ಯಾವನು? ನಾನಿದಕ್ಕೆ ಒಪ್ಪಲಾರೆ. ನೀನು ಇವನನ್ನೇ ಮದುವೆ ಮಾಡ್ಕೊಳ್ಬೇಕು.
ಅಣ್ಣ, ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಅಣ್ಣ.
ತಂಗಿ ಯವ್ವ ಲಕ್ಷ್ಮವ್ವ, ದೌಳಾಕಿ ತಂಗಿ ಬೇ ಲಕ್ಷ್ಮವ್ವ, ನಿಮ್ಮ ಅಣ್ಣಾರ ಮಾತು ಕೇಳಬೇಟು ಹೋಗೇ ಬಿಟ್ಟಾಡ್ರಪ್ಪ ಈಗ.
ಛೇ, ನನಗೆ ತಿಳಿಯದೆ ನನ್ನ ತಂಗಿಯ ತಲೆ ಕೆಡಿಸಿದವನು ಅವನ್ಯಾವನೋ ಬಡ ಬಿಕಾರಿರಬೇಕು. ಮಾಂತ್ರಿಕ, ಲೇ ಮಾಂತ್ರಿಕ,
ಏ ಬಾಲೆ ಮಗ ಬಾಲೆ.
ಸ್ವಲ್ಪ ತಾಳ್ಮೆ ಇರಲಿ ಗೌಡ್ರಿ. ಆ ನಿಮ್ಮ ತಂಗಿಯ ತಲೆ ಕೆಡಿಸಿದವನು ಯಾರೋ ಯಾಕೆ ನಿತ್ಯ ನಿಮ್ಮ ವೈರತ್ವದಲ್ಲೇ ಇದ್ದಾನೆ.
ಅಂದರೇನಿದು ಮನೋಹರ ನಿನ್ನ ಮಾತಿನ ಅರ್ಥ? ನನ್ನ ತಂಗಿಯ ಕೈ ಹಿಡಿದು ಅವಳ ಮೈ ಮುಟ್ಟುವ ಶೂರ ಅವನ್ಯಾವನು?
ಅವನೇ ಗೌಡ್ರಿ, ನಿಮ್ಮ ಕಡುವೈರಿ ಕುರಿಗಾರ ಬೀರ.
ಲೇ ವೀರ, ಸಾಧ್ಯವಿಲ್ಲ, ನಾನಿದನ್ನು ನಂಬಲು ಸಾಧ್ಯವಿಲ್ಲ. ಡಬಲ್ ಡಿಗ್ರಿ ಓದಿದ ನನ್ನ ತಂಗಿ ಲಕ್ಷ್ಮಿಯಲ್ಲಿ, ಆ ಹೆಬ್ಬಟ್ಟಿನ ಬೀರ ಎಲ್ಲಿ? ಸಾಧ್ಯವಿಲ್ಲ ಮನೋಹರ, ಸಾಧ್ಯವಿಲ್ಲ.
<laughs> ನನಗೆ ಚೆನ್ನಾಗಿ ಗೊತ್ತಿತ್ತು ಗೌಡ್ರಿ, ನೀನು ನನ್ನ ಮಾತು ನಂಬುವುದಿಲ್ಲ ಅಂತ ತಾನೆ ಅವರು ಹಾಡಿ ಕುಣಿದು ಕುಪ್ಪಳಿಸಿದಾಗ ತೆಗೆದುಕೊಂಡ ಬಂದ ಭಾವಚಿತ್ರ ಇಲ್ಲಿ ಇದೆ. ಇದನ್ನು ಚೆನ್ನಾಗಿ ನೋಡು.
ನಾನಿದೇನೇನು ನೋಡುತ್ತಿರುವೆ? ಈ ಭಾವಚಿತ್ರದಲ್ಲಿರುವುದು ಸತ್ಯವೇ?
ನಿಜವಾಗಿಯೂ ಆ ಬಡ ಬಿಕಾರಿ ನನ್ನ ತಂಗಿ ಕೈ ಹಿಡಿದವನೇ? ಮನೋಹರ, ಮನೋಹರ, ಈಗೇನು ಮಾಡಲಿ? ಆ ಬೀರನ ತಂದಿಲ್ಲಿಗೆ ತುಂಡು ತುಂಡಾಗಿ ಕತ್ತರಿಸಲೇ, ಇಲ್ಲ ಅವನ ಮನೆಗೆ ಬೆಂಕಿ ಹಚ್ಚಲೇ?
ಹೌದು ಹೌದು ಗೌಡ್ರ, ಹೌದಾ?
ಶಶಿಧರ, ಇದಕ್ಕೇನು ನಿನ್ನ ಉತ್ತರ?
ಗೌಡ್ರೆ, ಈ ವಿಷಯದಲ್ಲಿ ನೀವು ಮಾಡಿದ್ದೇ ಮಾರ್ಗ, ಕೊಟ್ಟಿದ್ದೇ ಅಂತಿಮ ತೀರ್ಪು.
ಗೌಡ್ರೆ, ಆಯುಷ್ಯದ ಅವಧಿ ಮುಗಿದ್ರೆ ಅವನಿಗೆ ಇನ್ನು ಸಮಯ ಬೇಡ. ತಾಳ್ಮೆ ಎಂಬುದು ತಾಳ ತಪ್ಪಿ ಕಾಲ ಬಳಿ ಹರಿದು ಹೋಗುತ್ತಿರುವಾಗ ಇನ್ನೇಕೆ ತಡ? ಅಪ್ಪಣೆ ಮಾಡಿಬಿಡಿ ನನಗೆ.
ಅಂದ್ರ ಅವನ ಕತಿ ಮುಗಿಸಿ ತಿಥಿ ಮಾಡ್ಕೊ ಅಂತ ಹೇಳ್ಬಿಡುನು.
ಅವಸರದಲ್ಲಿ ಆಯುಷ್ಯಕ್ಕೆ ಕೈ ಕೊಟ್ಟು ಅವಸಾನ ತಂದುಕೊಳ್ಳಬೇಡಿ ಗೌಡ್ರೆ. ಆ ನಿಮ್ಮ ತಂಗಿಯು ಇವನ ಕೈ ಬಿಟ್ಟು ಆ ಬೀರನ ಕೈ ಹಿಡಿದರೆ ಏನಾಯ್ತು? ಈಗ ಇವನ ಮದುವೆಯೂ ಆಗಿರಬೇಕು, ಇವನಿಂದ ಅವರ ಪ್ರೀತಿಯು ಮಣ್ಣಾಗಿರಬೇಕು. ಅಂಥದ್ದೊಂದು ಕಾರ್ಯ ನಾ ಮಾಡಿ ತೋರಿಸ್ತೀನಿ. ಇದಕ್ಕೆಲ್ಲ ತಮ್ಮೆಲ್ಲರ ಒಪ್ಪಿಗೆ ತಾನೆ?
ಅದೇನೆಂದು ಬೇಗ ಹೇಳು. ತಾಮೆ ಎಂಬುದು ತಾಳ ತಪ್ಪಿ ಹೋಗಿದೆ, ಬೇಗ ಹೇಳು.
ನನ್ನ ಚಿಕ್ಕಪ್ಪನ ಮಗಳು ಲಾವಣ್ಯ ಅಂತ ನನ್ನ ತಂಗಿ ಇದ್ದಾಳೆ. ಅವಳನ್ನು ಈ ಶಶಿಧರನಿಗೆ ಕೊಟ್ಟು ಮದುವೆ ಮಾಡಿಬಿಡೋಣ.
ನಿನ್ನ ತಂಗಿಯನ್ನು ಕೊಟ್ಟು ಅವನಿಗೆ ಮದುವೆ ಮಾಡುವುದಾದರೆ ನನ್ನ ಸೇಡು ತೀರುವುದು ಹೇಗೆ?
ಸೇಡು ಅಷ್ಟೇ ಯಾಕೆ ಗೌಡ್ರಿ, ನಿಮ್ಮೆಲ್ಲ ಆಸೆಯೂ ಈಡೇರುತ್ತದೆ.
ತಮ್ಮ ಅಂದ್ರ ಏನ್ಲೇ ತಮ್ಮ, ಇದು ನಿನ್ನ ಮಾತಿನ ಗೂಡಾರ್ಥ ಬಿಚ್ಚಿ ಹೇಳಲಿ ಅಟು.
ಸೀತಾಪತಿ, ಮೊದಲು ನನ್ನ ತಂಗಿಯು ಈ ಶಶಿಧರನ ಕೈ ಹಿಡಿಯಲಿ, ನಂತರ ಅವರು ಹೇಳಿದ ಹಾಗೆ ಎಲ್ಲವನ್ನು ಮಾಡುತ್ತಾ ಹೋಗೋಣ. ಮೊದಲು ನಮ್ಮ ಗೌಡ್ರ ಕಾರ್ಯ ಆಗಲಿ. ಈ ವರನ ಮುಂದೆ ಎಲ್ಲವನ್ನು ಮಾತನಾಡೋಕೆ ಆಗುವುದಿಲ್ಲ. ಮೊದಲು ಗೌಡ್ರ ಕೆಲಸ ಗೌಡ್ರ ಮಾಲಿ. ಸೀತಾಪತಿ, ಈ ಶಶಿಧರನ ಮದುವೆ ಕೆಲಸ ನಾವು ಮಾಡೋಣ, ಏನಂತೀಯ?
ತಮ್ಮ, ಇದೆಲ್ಲ ಒಂದು ಲೆಕ್ಕಕ್ಕೆ ನಿನ್ನ ಮಾತು ಬರೋಬ್ಬರಿ ಐತ್ ನೋಡ್ಲೆ ಹುಡುಗ.
ಹಾ, ಹಾಗಾದ್ರೆ ನಡ್ರಿ, ನಾನು ಏನು ಮಾಡಬೇಕೋ ಅದನ್ನೇ ಮಾಡಿ ತೋರಿಸ್ತೀನಿ. ಹಾ ಶಶಿಧರ, ಏನಂತೀಯಪ್ಪ?
ಮಾಂತ್ರಿಕ, ಮಾತು ಕೊಟ್ಟಾಗಿದೆ, ಮುಂದಿನ ಕಾರ್ಯ ನಡೆಯಲಿ.
ನಡ್ರಿ ಅಪ್ಪ, ಹಂಗಾದ್ರ ಆ ಲಕ್ಷ್ಮಣ್ ಬೆಕ್ಕ ಮಾಡಿ ಕುಂದರಿಸಿ ಅಂದ್ರ ಹಾಕಿ ಶಿಸ್ತಂಗ ಮದ್ವಿ ಮಾಡಿಬಿಡುನು. ನಡ್ರಿ ಹೋಗು, ನಡ್ರಿ ಹುಡುಗ್ರೆ.
ಸುಖವೇ ಒಂದು ರಣರಂಗ, ಬಾರು ಬಾರು ನನ್ನ ರಾಜ, ನೀನೇ ನಿನಗೆ ಮಹಾರಾಜ, ಇರಲಿ ಶಸ್ತ್ರ ಬಲ.
ಬಿಟ್ಟಿನಂತ.